So hi, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಜೊತೆಗೆ Voice with Sushan ಎರಡಕ್ಕೂ ಸಹ ಸ್ವಾಗತ. I think ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಇವತ್ತು ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಹಿಂದೆ ಸುಮಾರು ಸೆಲೆಬ್ರಿಟಿ ಶೋಸ್ ಎಲ್ಲ ಅಟೆಂಡ್ ಆಗ್ತಿದ್ದೆ. ಬಟ್ ಇವತ್ತು ಆ್ಯಕ್ಚುಲಿ ಕೆ ಮಂಜು ಅವರ ಮಗ ಶ್ರೇಯಸ್ ಅವ್ರದ್ದು ಫಿಲಮ್ ಅದರ ಒಂದು ಸೆಲೆಬ್ರಿಟಿ ಶೋ ಇತ್ತು GT ಮಾಲಲ್ಲಿ. ಸೊ ಆ್ಯಕ್ಚುಲಿ ಅಟೆಂಡ್ ಆಗೋಣ ಅಂತ ಬಂದಿದ್ದೆ. ಆ್ಯಕ್ಚುಲಿ ಕೆಲವು ಅನಿಷ್ಟಗಳು ಜೀವನದಲ್ಲಿ ಕಣ್ಣಿಗೆ ಕಾಣಿಸ್ಕೊಳ್ಳೇಬಾರ್ದು ಅಂತಾರಲ್ಲ, ಆ ಥರ ಆ ಅನಿಷ್ಟಗಳು ಎಷ್ಟು ದಿನದಿಂದ ಕಾಣಿಸ್ಕೊಂಡಿರಲಿಲ್ಲ. ಹಿಂದೆ ಯಾವುದೋ ಒಂದು ಮದುವೆಗೆ ಹೋದಾಗ ನಾನು ಹಿಂದೆನೇ ಬಾಲದ ಥರ ಬರ್ತಾಯಿತ್ತು. ಬಟ್ ಆ ಅನಿಷ್ಟ ಈಗ ಮತ್ತೆ ಕಣ್ಣಿಗೆ ಕಾಣಿಸ್ಕೊಂಡಿದೆ. ಸೊ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಏನೋ ಪರವಾಗಿಲ್ಲ, ಕಣ್ಣಿಗೆ ಕಾಣಿಸ್ಕೊಳ್ಳೋದ್ರ ಜೊತೆಗೆ ಹೋಗ್ಬಿಟ್ಟು ನನ್ನ ಬಗ್ಗೆನೇ ಫಿಟ್ಟಿಂಗ್ ಇಡುವಂಥ ಕೆಲಸ ಮಾಡ್ತಾ ಇದೆ. ನನಗೆ ಕೆ ಮಂಜು ಅವರು ಮಗನಿಗೆ ನಾನು ಕಾಲ್ ಮಾಡಿ ಕೇಳಿದ್ದೆ, ಬ್ರದರ್ ನಿಮ್ಮದೇನು ಶೋ ಇದೆಯಾ ಇವತ್ತು, ಪ್ರೀಮಿಯರ್ ಶೋ ಏನಾದರೂ ಅಲ್ಲ ಇಂಟರ್ವ್ಯೂ ಏನಾದರೂ ಮಾಡೋಣ ಅಂತ ಕೇಳಿದ್ದೆ. ಸೊ ಅದಕ್ಕೆ ಅವರು ಇಲ್ಲ ಬ್ರದರ್, ನಮ್ಮ ಪ್ರೀಮಿಯರ್ ಶೋನೇ ಆಲ್ರೆಡಿ ಇದೆ, ಈಗ ಹೆಂಗೆ ಇಂಟರ್ವ್ಯೂ ಮಾಡೋದು ಅಂತಂದರು. ಹೌದಾ ಬ್ರೋ, ಹಂಗಂದರೆ ಓಕೆ, ಸಿನಿಮಾ ನೋಡಬೇಕಿದ್ರೆ ರಿವ್ಯೂ ಮಾಡ್ತೀನಿ, ಯಾವಾಗಿದೆ ಪ್ರೀಮಿಯರ್ ಶೋ ಅಂತ ಹೇಳಿದೆ. ಸೊ ಅದಕ್ಕೆ ಸಾಯಂಕಾಲ 7 ಗಂಟೆಗೆ ಇದೆ GT ಮಾಲಲ್ಲಿ ಬನ್ನಿ ಅಂತಂದರು. ಓಕೆ ಅಂತ ಬಂದೆ. ಬಂದರೆ ಇಲ್ಲಿ ಅನಿಷ್ಟ ಪ್ರಸಾರವಾಗಿದೆ. ಸೊ ಈ ಅನಿಷ್ಟ ಹೋಗ್ಬಿಟ್ಟು ನನ್ನ ಬಗ್ಗೆ ಏನೇನೋ ಫಿಟ್ಟಿಂಗ್ ಇಟ್ಟಿದೆ. ಆ್ಯಕ್ಚುಲಿ ಜೀವನದ ಎಲ್ಲ ಅನಿಷ್ಟಗಳು ನೆರವೇರೋಗಲಿ ಅಂತಂದ್ಬಿಟ್ಟು ನಾನು ಅವನ ಅಜ್ಜಿ ಆ ಇಂಟ್ರ್ಯೂ ಮಾಡಿರೋ ವೈಟ್ ಶರ್ಟನ್ನೇ ತೆಗೆದ್ಬಿಟ್ಟು ತ್ರಿವೇಣಿ ಸಂಗಮದಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಆ ದಿನ ಫಸ್ಟ್ ಮಾಡಿದ್ದೆ ಅದೇ ಕೆಲಸ ನಾನು. ಅದು ಸಹ ಯಾವ ಮುಹೂರ್ತ ಅದು, ಬ್ರಹ್ಮಿ ಮುಹೂರ್ತ. ಬ್ರಹ್ಮಿ ಮುಹೂರ್ತದಲ್ಲಿ ಏನು ಇದಿದೆಯಲ್ಲ 12th date Magha Purnima, ಆ ದಿನ ಹೋಗ್ಬಿಟ್ಟು ನಂದು ಶರ್ಟನ್ನೇ ತೆಗೆದ್ಬಿಟ್ಟು ನಾನು ಗಂಗೆಗೆ ತ್ರಿವೇಣಿ ಸಂಗಮಕ್ಕೆ ಅರ್ಪಿಸ್ಬಿಟ್ಟು, ಗುರು ನಾನು ತಪ್ಪೇ ಮಾಡಿಲ್ಲ, ತಪ್ಪು ಮಾಡ್ದೇನೋ ನನ್ನನ್ನು ಹಿಡ್ಕೊಂಡು ಒಬ್ಬ ವ್ಯಕ್ತಿ ಫುಲ್ಲು ಫೇಮಸ್ ಆಗ್ಬಿಟ್ಟು ವರ್ಲ್ಡ್ ಫೇಮಸ್ ಆಗ್ಬಿಟ್ಟವ್ರೆ. ಬಟ್ ಯಾವತ್ತೂ ಅದೇನಂತಾರೆ ಓವರ್ ನೈಟ್ ಪಬ್ಲಿಸಿಟಿ ಯಾವತ್ತೂ ಉಳಿಯಲ್ಲ ಅನ್ನೋದು ನನಗೆ ಗೊತ್ತು. ಆ್ಯಂಡ್ ಇವತ್ತು ಕಲಿಯುಗದಲ್ಲಿ ನೀವು ತಪ್ಪು ಮಾಡಿದರೆ, ಕರ್ಮ ಮಾಡಿದರೆ karma will hit you back ಅನ್ನೋದು ನಂಗೆ ಗೊತ್ತು. ಆ ನಂಬಿಕೆಯಿಂದನೇ ನಾನು ಇವತ್ತೂ ಬದುಕಿದ್ದೀನಿ. And karma will definitely hit back. But ಒಂದು ವಿಚಾರ ಏನಂತಂದರೆ, ನಾನು ಸುದ್ದಿಗೆ ಬರ್ತಿಲ್ಲ ಗುರು, ನನಗೆ ಅವಳ ಹೆಸರು ತೊಗೊಳೋದಕ್ಕೂ ಇಷ್ಟ ಇಲ್ಲ, ಯಾಕಂದರೆ ನಾನು ಹೆಸರು ಕೊಟ್ಟು ಪಬ್ಲಿಸಿಟಿ ಕೊಡಲ್ಲ ಅವಳಿಗೆ. ಓಕೆ, ಬಟ್ ನನ್ನ ಕಾಲು ಕೆರ್ಕೊಂಡು ನನ್ನ ಸುದ್ದಿಗೆ ಬಂದರೆ ನಾನು ಬಿಡೋನಲ್ಲ, ಅದನ್ನಂತೂ ನೆನ್ಪಿಟ್ಕೊಬಿಡಿ. ಓಕೆ, ನೀನೇನೇ ಆಗಿರು, I won't leave you if you come Itching your legs towards me, okay? So never come itching your legs towards me. ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ದೇವ್ರಂತಿದ್ದಾನೆ. ನಾನು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಮುಂದಿನ ಜೀವನದಲ್ಲೂ ಒಳ್ಳೇದು ಕೊಡ್ತಾನೆ. ನನಗೆ ಎಷ್ಟು ಒಳ್ಳೇದಾಗುತ್ತೆ ಹಾಗೇ ಆಗುತ್ತೆ. ಅದನ್ನು ನಿನ್ನ ಕೈಲಲ್ಲ, ದೇವ್ರ ಕೈಲೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಒಳ್ಳೆ ಕೆಲಸ ಮಾಡಿದ್ರೆ, ಓಕೆ? ಆ್ಯಂಡ್ ಕರ್ಮ, ನೀನು ಹಿಂದೆ ಮಾಡಿದಂಥ ಕರ್ಮ, ನೀನು ಇನ್ನೊಬ್ರಿಗೆ ಮಾಡಿದಂಥ ದ್ರೋಹ ನಿನಗೆ 101% it will hit back, hit back so hard. ಅವಾಗ you will repent, you will repent yourself and come and say, "Sushan, sorry, ನಿನ್ನ ಜೊತೆ ನಾನು ತಪ್ಪು ಮಾಡಿಬಿಟ್ಟೆ" ಅಂತ ನೀನೇ ಆಗ ಮನ್ಸಾರ ಹೇಳ್ತೀಯ. ಅಷ್ಟೊತ್ತವರೆಗೂ ನಾನು ನಿನ್ನ ಮುಖನೂ ನೋಡಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಗುಡ್ ಬೈ. ಇನ್ನೊಂದು ಸತಿ ನನ್ನ ಸುದ್ದಿ ಬರಬೇಡ, ಅಷ್ಟೇ, ಸಿಂಪಲ್.